ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನಿಮ್ಮೆಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತಿನ ದಿನ ಆ ಸೂರ್ಯ ಭಗವಂತ ತನ್ನ ಪಥವನ್ನು ಬದಲಾಯಿಸುವಂತಹ ಸಮಯ. ಅಷ್ಟೇ ಅಲ್ಲದೆ ನಮ್ಮ ಒಂದು ದಿನಚರಿಯಲ್ಲಿ ರಾತ್ರಿ ಇಷ್ಟು ದಿವಸ ದೀರ್ಘವಾಗಿತ್ತು, ಹಗಲು ಚಿಕ್ಕದಾಗಿತ್ತು. ಇನ್ನು ನಿಧಾನಕ್ಕೆ ಹಗಲು ದೊಡ್ಡದಾಗ್ತಾ ರಾತ್ರಿ ಚಿಕ್ಕದಾಗ್ತಾ ಬರುತ್ತೆ. ಆದರೂ ನಾವು ಭಾರತೀಯರು ಪುಣ್ಯವಂತರು. ಯಾಕಂದರೆ ಈ ಭಾರತವನ್ನು ಪುಣ್ಯಭೂಮಿ ಅಂತ ಕರೀಲಿಕ್ಕೆ ಕಾರಣವೇ ನಮ್ಮಲ್ಲಿ ಹಗಲು ಹಾಗೂ ರಾತ್ರಿ ತುಂಬ ಜಾಸ್ತಿ ವ್ಯತ್ಯಾಸ ಯಾವತ್ತೂ ಆಗಲ್ಲ. ಸ್ವಲ್ಪ ಒಂದೆರಡು ಗಂಟೆ ಅಥವಾ ಮ್ಯಾಕ್ಸಿಮಮ್ 1 ಗಂಟೆ ಸೂರ್ಯೋದಯದಲ್ಲಿ ಆಚೆ ಈಚೆ ವ್ಯತ್ಯಾಸ ಬಿಟ್ಟರೆ ನಮ್ಮಲ್ಲಿ ತುಂಬ ಈಗ ಬೇರೆ ಬೇರೆ ದೇಶಗಳಲ್ಲಿರೋವಂತೆ ರಾತ್ರಿಯೇ ಇಲ್ಲದಿರೋದು, ಹಗಲೇ ಇಲ್ಲದಿರೋದು, ರಾತ್ರಿ 12 ಗಂಟೆಗೆ ಸೂರ್ಯಾಸ್ತ ಆಗುವಂಥದ್ದು, ಇಂಥದ್ದೆಲ್ಲ ಯಾವತ್ತೂ ಆಗಲ್ಲ. ಆ ಕಾರಣಕ್ಕಾಗಿಯೇ ನಮ್ಮ ಭಾರತ ದೇಶವನ್ನು ಭೂಲೋಕದ ಸ್ವರ್ಗ ಅಥವಾ ಇದನ್ನು ಒಂಥರ ಸ್ವರ್ಗಭೂಮಿ, ಪುಣ್ಯಭೂಮಿ ಅಂತ ಕರೀಲಿಕ್ಕೆ ಒಂದು ಕಾರಣ. ಹೀಗೆ ಸೂರ್ಯನ ಪಥದಲ್ಲಿ ಆಗುವಂಥ ಬದಲಾವಣೆ ನಮ್ಮ ಆರೋಗ್ಯದಲ್ಲಿ ಕೂಡ ಹಲವಾರು ರೀತಿಯ ಬದಲಾವಣೆಗೆ ಕಾರಣ ಆಗುತ್ತೆ. ಈ ಒಂದು ಹಬ್ಬದ ದಿವಸ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ರೀತಿಯ ಒಂದಿಷ್ಟು ಪದ್ಧತಿಗಳಿರುತ್ತೆ. ಮುಖ್ಯವಾಗಿ ಎಲ್ಲ ಕೃಷಿಕರಿಗೆ ಇದು ಫಲವನ್ನು ಪಡೆಯುವಂಥ ಸಮಯ. ಇನ್ನೇನು ಕೆಲವೇ ದಿನಗಳಲ್ಲಿ ಸುಗ್ಗಿ ಅಂದರೆ ಗದ್ದೆಯ ಕೆಲಸ ಯಥೇಚ್ಛವಾಗಿ ಈಗ ನಡೆಯುವಂಥ ಸಮಯ. ಈ ಸಮಯದಲ್ಲಿಯೇ ಗದ್ದೆ ಕೆಲಸ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಸೂರ್ಯನ ಕಿರಣಗಳಲ್ಲಿರುವಂತಹ ಹೇರಳವಾದಂತಹ ವಿಟಮಿನ್ D3 ನಮ್ಮ ದೇಹಕ್ಕೆ ಸಿಗತ್ತೆ. ಅಷ್ಟೇ ಅಲ್ಲದೆ ಎಷ್ಟೊಂದು ಕಡೆಗಳಲ್ಲಿ ಗಾಳಿಪಟವನ್ನು ಹಾರಿಸುವಂಥದ್ದು, ನದಿಗಳಲ್ಲಿ ಸ್ನಾನ ಮಾಡುವಂಥದ್ದು, ಇಂತಹ ಒಂದು ಪದ್ಧತಿಯನ್ನು ನೀವು ನೋಡಬಹುದು. ಯಾಕಂತಂದರೆ ಈ ಎಲ್ಲ ರಿಚುವಲ್ಸ್ಗಳಲ್ಲಿ ಕೂಡ ನಿಮ್ಮ ದೇಹ ಆ ಸೂರ್ಯನ ಕಿರಣಕ್ಕೆ ಎಕ್ಸ್ಪೋಸ್ ಆಗತ್ತೆ. ಇನ್ನೇನು ನಿಧಾನಕ್ಕೆ ವಾತಾವರಣದಲ್ಲಿ ಚಳಿ ಅನ್ನುವಂಥದ್ದು ಕಡಿಮೆ ಆಗಲಿಕ್ಕೆ ಶುರುವಾಗತ್ತೆ. ಇದೇ ಒಂದು ಟ್ರಾನ್ಸಿಷನ್ ಪೀರಿಯಡ್ ಏನಿದೆ ಅಲ್ಲ, ಅದು ರಥ ಸಪ್ತಮಿಯ ತನಕ ಇರುತ್ತೆ. ಹೌದು, ಯಾಕಂತಂದರೆ ನೀವು ನೋಡ್ಬೋದು ಸಂಕ್ರಾಂತಿ ಕಳೆದ್ರೂ ಕೂಡ ಚಳಿ ಸ್ವಲ್ಪ ಇರುತ್ತೆ. ಆದರೆ ಈ ಸಂಕ್ರಾಂತಿ ಕಳೆದು ರಥಸಪ್ತಮಿ ಬರುವಷ್ಟರಲ್ಲಿ ಕಂಪ್ಲೀಟಾಗಿ ಆ ಟ್ರಾನ್ಸಿಷನ್ ಅನ್ನುವಂಥದ್ದು ಮುಗಿದು ಬಿಸಿಲು ಸ್ಟಾರ್ಟ್ ಆಗುತ್ತೆ. ಚಳಿ ಅನ್ನೋದು ಕಡಿಮೆ ಆಗಿ ಚಳಿ ಅನ್ನೋದು ಹೋಗಿ ಬೇಸಿಗೆಯ ಒಂದು ಬಿಸಿಯ ಕಿರಣಗಳು ಬರಲಿಕ್ಕೆ ಶುರುವಾಗತ್ತೆ. ಹೀಗೆ ನಮ್ಮ ಒಂದು ದೇಹದಲ್ಲಿ ಕೂಡ ಈ ಟ್ರಾನ್ಸಿಷನ್ ಪೀರಿಯಡಲ್ಲಿ ತುಂಬ ಮಹತ್ತರವಾದಂತಹ ಬದಲಾವಣೆಗಳಾಗ್ತಾ ಇರುತ್ತೆ. ಎಷ್ಟೊಂದು ಸತಿಯಲ್ಲಿ ನಮ್ಮ ದೇಹದಲ್ಲಿನ ಇಮ್ಯುನಿಟಿ ಹೆಚ್ಚಾಗತ್ತೆ. ಹಾಗೆ ಕೆಲವರಲ್ಲಿ ಈಗಾಗಲೇ ತೀರಾ ಮಾರಕವಾದಂತಹ ರೋಗದಿಂದ ಬಳಲ್ತಾ ಇರುವವರಲ್ಲಿ ಇಮ್ಯುನಿಟಿ ಸಡನ್ನಾಗಿ ಡ್ರಾಪ್ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ನಾಳೆಯಿಂದಲೇ ಪ್ರತಿನಿತ್ಯ ಸೂರ್ಯೋದಯ ಆದಂತಹ ಮೊದಲಿನ 2 ಗಂಟೆ, ಸೂರ್ಯೋದಯ ನಿಮ್ಮ ನಿಮ್ಮ ಊರಲ್ಲಿ ಎಷ್ಟು ಗಂಟೆ ಆಗುತ್ತಂತ ನೋಡಿಕೊಂಡು ಆ ಸೂರ್ಯೋದಯದ ತಕ್ಷಣದ 2 ಗಂಟೆಗಳ ಕಾಲ ಬಿಸಿಲಿನಲ್ಲಿ ನಿಮ್ಮನ್ನು ನೀವು ಎಕ್ಸ್ಪೋಸ್ ಮಾಡಿಕೊಳ್ಳೋದು, ಕನಿಷ್ಠ ಒಂದು 15-20 ನಿಮಿಷ, ಆದರೆ ಆ 2 ಗಂಟೆಯ ಒಳಗಡೆ ಆ ಸಮಯದಲ್ಲಿ ನೀವು ಬಿಸಿಲಿಗೆ ಎಕ್ಸ್ಪೋಸ್ ಆಗಬೇಕು. ನಿಮ್ಮ ದೇಹ ಆ ಒಂದು ಬಿಸಿಲಿನ ಕಿರಣಗಳನ್ನು ಹೀರ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಸಾಧ್ಯ ಆದಷ್ಟು ಮಟ್ಟಿಗೆ ಮನೆಯಲ್ಲೇ ಮಾಡಿದಂಥ ಆಹಾರಗಳ ಸೇವನೆ, ಟೀ ಕಾಫಿಗಳಿಂದ ದೂರ ಇರುವಂಥದ್ದು, ಅಂಗಡಿಯಿಂದ ತಂದಂತಹ ಆಹಾರ ಪದಾರ್ಥಗಳಿಂದ ದೂರ ಇರುವಂಥದ್ದು, ಹಾಗೆ ದುಶ್ಚಟಗಳಿಗೆ ಏನಾದರೂ ನೀವು ದಾಸರಾಗಿದ್ದರೆ ಆ ದುಶ್ಚಟಗಳಿಂದ ದೂರ ಇರುವಂಥದ್ದು, ಇಂತಹ ಎಲ್ಲ ಕೆಲವೊಂದಿಷ್ಟು ಬದಲಾವಣೆಗಳು ನಿಮ್ಮ ಆರೋಗ್ಯವನ್ನು ಇನ್ನಷ್ಟು ಚೆನ್ನಾಗಿಟ್ಕೊಳ್ಳೋದ್ರಲ್ಲಿ ಸಹಕಾರಿಯಾಗತ್ತೆ. ಇನ್ನೇನು ಬರ್ತಾ ಇರುವಂತಹ ಸೀಸನ್ನಲ್ಲಿ ಅಥವಾ ಈ ಒಂದು ಟ್ರಾನ್ಸಿಷನ್ ಪೀರಿಯಡಲ್ಲಿ ನೀವು ಪಂಚಕರ್ಮವನ್ನು ತೆಗೆದುಕೊಳ್ಳಲಿಕ್ಕೆ ಕೂಡ ಅತ್ಯಂತ ಸೂಕ್ತವಾದಂತಹ ಸಮಯ. ಪಂಚಕರ್ಮವನ್ನು ತೆಗೆದುಕೊಳ್ಳುವಾಗ ಈ ಒಂದು ಸಮಯಕ್ಕೆ, ಅಂದರೆ ಈ ಟ್ರಾನ್ಸಿಷನಲ್ಲಿ ನಿಮ್ಮ ದೇಹದಲ್ಲಿ ಯಾವ ರೀತಿಯ ಸಿಂಪ್ಟಮ್ಸ್ ಇದೆ ಅನ್ನೋದರ ಮೇಲೆ, ಪಿತ್ತಜ ಭೂಯಿಷ್ಠವೋ ವಾತಜ ಭೂಯಿಷ್ಠವೋ ಕಫಜ ಭೂಯಿಷ್ಠವೋ ಅನ್ನೋದರ ಮೇಲೆ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತಮೋಕ್ಷಣ ಮೊದಲಾದ ಚಿಕಿತ್ಸೆಗಳನ್ನು ವೈದ್ಯರು ನಿರ್ಧಾರ ಮಾಡ್ತಾರೆ. ಈ ಟ್ರಾನ್ಸಿಷನ್ ಪೀರಿಯಡಲ್ಲಿ ನಿಮ್ಮ ದೇಹಕ್ಕೆ ರೆಜುವಿನೇಷನ್ ಹಾಗೂ ರಿಲ್ಯಾಕ್ಸೇಷನ್ ಥೆರಪಿಯನ್ನು ಕೊಡೋದ್ರಿಂದ ನಿಮ್ಮ ಇಮ್ಯುನಿಟಿ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಅಷ್ಟೇ ಅಲ್ಲದೆ ಇಮ್ಯುನಿಟಿ ಬೂಸ್ಟರ್ ಅಥವಾ ಇಮ್ಯುನೋ ಮಾಡ್ಯುಲೇಟರ್ ಆಗುವಂತಹ ದ್ರವ್ಯಗಳು ಕೂಡ ತುಂಬ ಇದೆ ಆಯುರ್ವೇದದಲ್ಲಿ. ಅಂತಹ ದ್ರವ್ಯಗಳ ಚಿಕಿತ್ಸೆಯಿಂದ ನೀವೇನಾದರೂ ಆಟೋ ಇಮ್ಯೂನ್ ಡಿಸಾರ್ಡರಿಂದ ಬಳಲ್ತಾ ಇದ್ದರೆ ಅಂತಹ ಆಟೋ ಇಮ್ಯೂನ್ ಡಿಸಾರ್ಡರಿಂದ ಬಳಲ್ತಾ ಇರುವಂತಹ ರೋಗಿಗಳಿಗೆ ಕೂಡ ಇದು ಅತ್ಯಂತ ಉತ್ತಮ ಸಮಯ ಪಂಚಕರ್ಮವನ್ನು ತೆಗೆದುಕೊಳ್ಳಿಕ್ಕೆ. ಪಂಚಕರ್ಮ ಅಂತ ಅಂದಾಗ ಅಯ್ಯೋ ಇನ್ನೂ ಸುಸ್ತಾಗತ್ತಾ ಹಾಗೇನಿರಲ್ಲ. ನಿಮ್ಮ ಕಂಡೀಷನ್ ಹೇಗಿದೆ ಅಂತ ನೋಡಿಕೊಂಡು ಅದರಲ್ಲಿ ಡಿಟಾಕ್ಸಿಫಿಕೇಷನ್ ಮಾಡಬೇಕಾ, ರೆಜುವಿನೇಷನ್ ಮಾಡಬೇಕಾ, ರಿಲ್ಯಾಕ್ಸೇಷನ್ ಕೊಡಬೇಕಾ, ನರಿಷ್ಮೆಂಟನ್ನು ಕೊಡಬೇಕಾ, ಯಾವ ರೀತಿಯಲ್ಲಿ ನಿಮ್ಮ ಚಿಕಿತ್ಸೆಯನ್ನು ಪ್ಲ್ಯಾನ್ ಮಾಡಬೇಕು ಅನ್ನೋದು ವೈದ್ಯರು ನಿರ್ಧಾರ ಮಾಡ್ತಾರೆ. ನಿಮ್ಮಷ್ಟಕ್ಕೆ ನೀವೇ ನನಗೆ ಈ ಚಿಕಿತ್ಸೆ ಆ ಚಿಕಿತ್ಸೆ ಅಂತ ತೆಗೆದುಕೊಂಡು ಹೋಗುವಂಥದ್ದು ಖಂಡಿತವಾಗಿ ಆಯುರ್ವೇದದ ಪ್ರಕಾರ ನಿಯಮ ಸರಿಯಲ್ಲ. ಹಾಗಾಗಿ ಈ ಒಂದು ಅತ್ಯಂತ ಪ್ರಬಲವಾದಂತಹ ಮಕರ ಸಂಕ್ರಮಣದಿಂದ ನಮ್ಮ ರಥಸಪ್ತಮಿಯ ತನಕ ಈ ಸಮಯದಲ್ಲಿ ಸಾಧ್ಯ ಆದಷ್ಟು ಮಟ್ಟಿಗೆ ಧ್ಯಾನ, ಜಪ, ತಪ, ಅನುಷ್ಠಾನ, ಸಂಧ್ಯಾ ವಂದನೆ ಮೊದಲಾದ ಆಚರಣೆಗಳನ್ನು ದಯವಿಟ್ಟು ತಪ್ಪಿಸಬೇಡಿ. ದಯವಿಟ್ಟು ನಿಮ್ಮ ಇಡೀ 24 ಗಂಟೆಯಲ್ಲಿ ಕನಿಷ್ಠ 24 ನಿಮಿಷಗಳನ್ನಾದರೂ ಧ್ಯಾನ, ಪ್ರಾಣಾಯಾಮ ಮೊದಲಾದಂತಹ ಅನುಷ್ಠಾನಗಳಿಗಾಗಿ ತೆಗೆದಿಡಲೇಬೇಕು. ಆಗ ನಿಮ್ಮ ದೇಹದಲ್ಲಿ ಅತ್ಯದ್ಭುತವಾದ ಬದಲಾವಣೆ ಆಗೋದನ್ನು ನೀವು ನೋಡ್ಬೋದು. ಹೀಗೆ ಇಂತಹ ಒಂದು ಮಕರ ಸಂಕ್ರಮಣ ನಿಮ್ಮೆಲ್ಲರ ಮನೆ ಮನೆಗಳಲ್ಲಿ ಸುಖ, ಸಂತೋಷ, ಸಮೃದ್ಧಿ, ನೆಮ್ಮದಿ, ಆರೋಗ್ಯ, ಮನೆ ಮಾಡೋ ಹಾಗಾಗಲಿ, ಎಲ್ಲರಿಗೂ ಆರೋಗ್ಯ ಸಿಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಅಂತ ಹೇಳುವಂತೆ ಧ್ಯೇಯ ವಾಕ್ಯವೇ ನಮ್ಮ ಭಾರತೀಯರಲ್ಲಿ ಏನು ಹೇಳಿ, ಎಲ್ಲರಿಗೂ ಮಂಗಲವಾಗಬೇಕು, ಎಲ್ಲರಿಗೂ ಶುಭವಾಗಬೇಕು, ಎಲ್ಲರೂ ಕೂಡ ಸುರಕ್ಷಿತವಾಗಿರಬೇಕು ಅನ್ನುವಂಥ ಧ್ಯೇಯ ವಾಕ್ಯವನ್ನೇ ಹೇಳುವಂಥ ಭಾರತೀಯರು ನಮ್ಮನ್ನು ನಾವು ಸುರಕ್ಷಿತವಾಗಿ, ನಮ್ಮನ್ನು ನಾವು ಆರೋಗ್ಯವಂತವಾಗಿ ಇಟ್ಕೊಳ್ಳೋದನ್ನು ಕೂಡ ಯೋಚನೆ ಮಾಡಬೇಕಲ್ವ? ಯಾಕಂತಂದರೆ ಎಲ್ಲೋ ಒಂದು ಕಡೆ ಎಲ್ಲ ರೋಗಗಳ ಒಂದು ರಾಜಧಾನಿಯಾಗಿ ನಮ್ಮ ದೇಶ ಬದಲಾಗ್ತಾ ಇದೆ. ಈ ರೀತಿಯಾದ ಭಾರತವನ್ನು ನೋಡಲಿಕ್ಕೆ ನಮ್ಗೆ ಯಾರಿಗೂ ಮನಸ್ಸಿಲ್ಲ. ನಾವು ಭಾರತೀಯರು ಆಯುರ್ವೇದ ಶಾಸ್ತ್ರವನ್ನು, ಜ್ಯೋತಿಷ್ಯ ಶಾಸ್ತ್ರವನ್ನು, ಭರತನಾಟ್ಯವನ್ನು, ಸಂಗೀತ ಶಾಸ್ತ್ರವನ್ನು, ಎಂತಹ ಅತ್ಯದ್ಭುತವಾದಂತಹ ಗ್ರಂಥಗಳನ್ನು, ಅತ್ಯದ್ಭುತವಾದಂತಹ ಜ್ಞಾನವನ್ನು, ಜೀವನದ ಪಾಠವನ್ನು ಜಗತ್ತಿಗೆ ನೀಡಿದಂತಹ ಭಾರತೀಯರು ಅನಾರೋಗ್ಯಗಳಲ್ಲಿ ನಂಬರ್ 1 ಲೀಸ್ಟಲ್ಲಿ, ನಂಬರ್ 2 ಲೀಸ್ಟಲ್ಲಿ, ಟಾಪ್ 10ನಲ್ಲಿ ಬರುವಂಥದ್ದು ನಿಜಕ್ಕೂ ಶೋಚನೀಯವಾದಂಥ ವಿಷಯ. ಹಾಗಾಗಿ ಈ ಮಕರ ಸಂಕ್ರಾಂತಿಯ ದಿನದಂದು ದಯವಿಟ್ಟು ನಿಮ್ಮೆಲ್ಲರಲ್ಲಿ ಒಂದು ವಿನಂತಿ ಏನಂತಂದರೆ, ನ್ಯೂ ಇಯರ್ ರಿಸೊಲ್ಯೂಷನ್ ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀರೋ ಇಲ್ವೋ ಗೊತ್ತಿಲ್ಲ, ಬಟ್ ದಯವಿಟ್ಟು ಈ ಒಂದು ಮಕರ ಸಂಕ್ರಾಂತಿಯ ದಿನ ದೃಢ ನಿರ್ಧಾರವನ್ನು ಮಾಡಿ ನಿಮ್ಮ ಇಡೀ ದಿನದಲ್ಲಿ 24 ಗಂಟೆಯಲ್ಲಿ ಕನಿಷ್ಠ 24 ನಿಮಿಷವನ್ನು ನನ್ನ ಆರೋಗ್ಯಕ್ಕಾಗಿ ನಾನು ಎತ್ತಿಡ್ತೇನೆ ಅನ್ನುವಂಥ ದೃಢ ಸಂಕಲ್ಪವನ್ನು ಮಾಡಬೇಕು. ನಾವೆಲ್ಲರೂ ಸೇರಿ ಸ್ವಸ್ಥ ಭಾರತವನ್ನು ಕಟ್ಟಬೇಕು ಅನ್ನುವಂಥ ಮಾತಿನೊಂದಿಗೆ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನು ಹಂಚಿಕೊಳ್ಳಿಕ್ಕೆ ಮರಿಬೇಡಿ. ಯಾರ್ಯಾರು ಆರೋಗ್ಯವಂತವಾಗಿ, ಯಾರ್ಯಾರು ಸೇಫ್ ಆಗಿ, ಸುರಕ್ಷಿತವಾಗಿ, ಸುಖ ಶಾಂತಿ ನೆಮ್ಮದಿಯಿಂದ ಬದುಕಬೇಕು ಅಂತ ನೀವು ಅಂದ್ಕೊಂಡಿದ್ದೀರೋ ಅವರೆಲ್ಲರ ಜೊತೆಯಲ್ಲಿ ಈ ಒಂದು ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.